ಅತ್ತೆ ಸೊಸೆಯರ ಹಸುಗಳು. ಎರಡು ಹಸುಗಳನ್ನು ಕರೆದುಕೊಂಡು ಪ್ರಸಾದ್ ಸಂತೋಷದಿಂದ ಮನೆಗೆ ಹೋಗ್ತಾ ಇರ್ತಾನೆ. ಸಂತೆಯಲ್ಲಿ ನನಗೆ ಎರಡು ಹಸುಗಳು ತುಂಬಾ ಹಿಡಿಸಿತು, ಮುದ್ದಾಗಿವೆ, ಇದನ್ನ ಪ್ರೇಮದಿಂದ ಚೆನ್ನಾಗಿ ನೋಡ್ಕೋಬೇಕು ಅಂತ ಶಾರದಂಗ್ ಹೇಳ್ಬೇಕು. ಈ ಹಸುಗಳು ಕೊಡುವ ಹಾಲನ್ನು ಹಾಲಿನ ಕೇಂದ್ರದಲ್ಲಿ ಹಾಕೋಬೇಕು, ಇದ್ದದ್ರಲ್ಲಿ ಆನಂದದಿಂದ ಜೀವಿಸ್ಬೇಕು ಎಂದು ತನ್ನಲ್ಲಿ ತಾನು ಅಂದ್ಕೊಳ್ತಾ ಮುಂದಕ್ಕೆ ನಡೆಯುತ್ತಾ ಇರುವಾಗ ರೋಡ್ ಪಕ್ಕದಲ್ಲಿರುವ ಒಂದು ಮರದ ಹತ್ರ ತನ್ನ ಹಸುವನ್ನು ಹಿಡಿದುಕೊಂಡು ನಿಂತ ರಾಜಯ್ಯನನ್ನು ನೋಡಿ ತನ್ನಲ್ಲಿ ತಾನು, ಅರೇ ಪಕ್ಕದೂರಿನ ಪ್ರಸಾದ್ ಅವ್ರ ಹಾಗಿದೆ, ಅವರು ಸಂತೆಯಿಂದ ಎರಡು ಹಸುಗಳನ್ನು ಕರ್ಕೊಂಡು ಹೋಗ್ತಾ ಇದ್ದಾನೆ. ಮೊದಲೇ ಅವನ ಹೆಂಡತಿ ಶಾರದಂಗೆ ಮೂಕ ಜೀವಿಗಳಂದ್ರೆ ಇಷ್ಟವಿರೋದಿಲ್ಲ. ನಾಯಿ ಕಂಡ್ರು, ನರಿ ಅರ್ಚಿದ್ರು, ಬೆಕ್ಕು ಅಡ್ಡ ಬಂದ್ರು, ಕೈಯಲ್ಲಿ ಏನಿದೆಯೋ ಅದರಿಂದ ಹೊಡಿತಾಳೆ, ಬಾಯಿಗ್ ಬಂದ ಬೈಗಳು ಬೈತಾಳೆ. ಪ್ರಸಾದ್ ಅವರು ಮಾತ್ರ ಎರಡು ಹಸುಗಳನ್ನು ತಗೊಂಡು ಮನೆಗೆ ಹೋಗ್ತಾ ಇದ್ದಾರೆ. ಪಾಪ, ಈ ಹಸುಗಳು ಎಷ್ಟು ನರಕ ಅನುಭವಿಸ್ಬೇಕೋ ಏನೋ ಎಂದು ಅಂದುಕೊಂಡು ಮೇಲಕ್ಕೆ ಮಾತ್ರ ಗಟ್ಟಿಯಾಗಿ ಪ್ರಸಾದ್ಗೆ ಕೇಳುವ ಹಾಗೆ, ಪ್ರಸಾದ್ ಅವರೇ, ಪ್ರಸಾದ್ ಅವರೇ ಎಂದು ಕರೆಯುತ್ತಾನೆ. ಪ್ರಸಾದ್ ಆ ಕರೆ ಕೇಳಿ ರಾಜಯ್ಯನನ್ನ ನೋಡ್ತಾನೆ. ಪ್ರಸಾದ್ ಅವರೇ, ಹೀಗೆ ಮರದ ನೆರಳಿಗೆ ಬನ್ನಿ, ಸ್ವಲ್ಪ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ಹೋಗೋಣ, ಹಸುಗಳಿಗೂ ಸ್ವಲ್ಪ ವಿಶ್ರಾಂತಿ ಸಿಗುತ್ತೆ ಎಂದು ಹೇಳುತ್ತಲೇ ಪ್ರಸಾದ್ ಹಸುಗಳನ್ನು ಕರೆದುಕೊಂಡು ಮರದ ಹತ್ರಕ್ಕೆ ಬರ್ತಾನೆ. ನೀನು ಹೇಳಿದ್ದು ಕೂಡ ನಿಜನೇ ರಾಜಯ್ಯ, ಪಾಪ ಸಂತೆಯಿಂದ ಹೊರಟಾಗಿನಿಂದ ಹಸುಗಳು ನಡೀತಾನೇ ಇವೆ. ಹಸುಗಳನ್ನು ಕರ್ಕೊಂಡು ಹೋಗ್ತಾ ಇದ್ರೆ ನನಗೆ ಅನ್ಸುತ್ತು ಪ್ರಸಾದ್ ಅವರೇ, ಅದಕ್ಕೆ ಕರ್ದೆ. ಕರೆದು ಒಳ್ಳೆ ಕೆಲಸ ಮಾಡಿದೆ ರಾಜಯ್ಯ. ಈ ಮರದ ಕೆಳಗೆ ಸ್ವಲ್ಪ ಹೊತ್ತು ಆಯಾಸ ತೀರ್ಕೊಂಡೋದ್ರೆ ಚೆನ್ನಾಗಿರುತ್ತೆ, ಹಸುಗಳು ಕೂಡ ಹುಷಾರಾಗಿ ನಡೀತವೆ. ಮರದ ನೆರಳಿಗೆ ಬಂದ ತಕ್ಷಣ ಪ್ರಾಣಕ್ಕೆ ಹಾಯ್ ಅನಿಸ್ತು, ಹಸುಗಳಿಗೆ ಕೂಡ ಆನಂದವಾಯ್ತು. ಹೌದು, ಅವುಗಳ ಆನಂದ ಅವುಗಳ ಮುಖದಲ್ಲೇ ಕಾಣಿಸ್ತಾ ಇದೆ. ರಾಜಯ್ಯ, ಈ ಸುತ್ತಮುತ್ತಲ ಎಲ್ಲಾದ್ರೂ ನೀರಿದ್ಯಾ ಹಸುಗಳು ಕುಡಿಯೋದಕ್ಕೆ? ಸ್ವಲ್ಪ ದೂರದಲ್ಲಿ ನೀರಿನ ಕುಂಟೆ ಇದೆ ಸ್ವಾಮಿ, ಅಲ್ಲಿ ಕರ್ಕೊಂಡೋಗಿ ಕುಡಿಸ್ಬಿಡಿ. ಸರಿ ರಾಜಯ್ಯ, ನೀನು ನಿನ್ ಹಸುಗೆ ಕುಡಿಸಿದ್ಯಾ ನೀರನ್ನ? ಇದಕ್ ಮೊದ್ಲು ಕುಡಿಸಿದ ಪ್ರಸಾದ್ ಅವರೇ, ತಾವು ಕೂಡ ತಮ್ಮ ಹಸುಗಳನ್ನು ಕರ್ಕೊಂಡೋಗಿ ಕುಡಿಸ್ರಿ. ಈಗಲೇ ಕುಡಿಸ್ಬಿಟ್ಟು ಬರ್ತೀನಿ ರಾಜಯ್ಯ ಎಂದು ತಾನು ಕೊಂಡ ಎರಡು ಹಸುಗಳನ್ನು ಕರೆದುಕೊಂಡು ಸ್ವಲ್ಪ ದೂರದಲ್ಲಿರುವ ನೀರಿನ ಕುಂಟೆ ಹತ್ರ ಹೋಗುತ್ತಾನೆ. ಹಸುಗಳು ಇಷ್ಟದಿಂದ ನೀರು ಕುಡಿತವೆ. ಆ ನಂತರ ಹಸುಗಳನ್ನು ಕರೆದುಕೊಂಡು ಮರದ ಹತ್ರಕ್ಕೆ ಬರ್ತಾನೆ. ಹಸುಗಳು ಮಲಗುತ್ತವೆ. ರಾಜಯ್ಯ ಪ್ರಸಾದ್ ಇಬ್ಬರು ಮರದ ಕೆಳಗೆ ಎರಡು ಕಲ್ಲು ಹಾಕೊಂಡು ಕೂತ್ಕೋತಾರೆ. ಏನು ಪ್ರಸಾದ್ ಅವರೇ, ತಮ್ಮ ಹೆಂಡತಿ ಶಾರದಳಿಗೆ ಮೂಕ ಜೀವಿಗಳಂದ್ರೆ ಇಷ್ಟ ಪ್ರೇಮ ಇರೋದಿಲ್ವಲ್ಲ, ಮತ್ತೆ ನೀವು ಮಾತ್ರ ಎರಡು ಹಸುಗಳನ್ನ ಕೊಂಡ್ಕೊಂಡಿದ್ದೀರಾ? ಇಷ್ಟು ಕಾಲ ನನ್ನ ಹೆಂಡತಿ ಶಾರದಾ ಮೂಕ ಜೀವಿಗಳ ಪಾಲಿಗೆ ಯಮಪಾಶವಾಗಿರುವ ವಿಷಯ ನಮ್ಮೂರಿಗೆ ಗೊತ್ತು ಅಂದ್ಕೊಂಡಿದ್ದೆ. ಆದ್ರೆ ಅದು ತಪ್ಪು ಅಂತ ನೀನ್ ಕೇಳಿದ ಮೇಲೆ ಅರ್ಥವಾಯ್ತು ರಾಜಯ್ಯ. ಒಂದು ನಮ್ಮೂರಿಗೆ ಅಲ್ಲ, ನಮ್ಮ ಊರಿನ ಸುತ್ತಮುತ್ತಲಿನ ಎಲ್ಲ ಊರುಗಳಿಗೂ ಗೊತ್ತಾಗಿದೆ ಅನ್ಕೋತೀನಿ. ಈಗ ಶಾರದಾ ಏನ್ ಮಾಡ್ತಾ ಇದ್ದಾಳೋ ಏನೋ, ನನಗೆ ತಿಳಿದ ಹಾಗೆ ಏನೋ ಒಂದು ಮೂಕ ಜೀವಿಗೆ ಕಷ್ಟ ಕೊಡ್ತಾ ಇರ್ತಾಳೆ ಎಂದು ಹೇಳುತ್ತಾ ಇರುವಾಗ ಹೊಲದ ದಡದಲ್ಲಿರುವ ಮರಕ್ಕೆ ಹಸುವನ್ನು ಕಟ್ಟಿ ಹಾಕಿ ಶಾರದ ಕೋಪದಿಂದ ಹೊಡಿತಾ ಇರ್ತಾಳೆ.
ನಾನು ಇಲ್ಲದ ಸಮಯ ನೋಡಿ ನನ್ನ ಹಚ್ಚನೆ ಹಸಿರಿನ ಪೈರನ್ನ ಮೇಯ್ತೀಯ. ನೀನು ತಿಂದ ಪೈರನ್ನೆಲ್ಲ ಹೊರಗೆ ಕಕ್ಕು, ಇಲ್ಲ ಅಂದ್ರೆ ನಿನ್ನ ಪ್ರಾಣದಿಂದ ಬಿಡೋದಿಲ್ಲ ನಾನು. ನನ್ನ ಹಚ್ಚನೆ ಹಸಿರಲ್ಲಿ ಪೈರ್ ಮೇಯ್ತೀಯ ನೀನು ಎಂದು ಹೊಡೆಯುತ್ತಾ ಇರುತ್ತಾಳೆ. ಮರದ ಕೆಳಗೆ ಕೂತ್ಕೊಂಡ ರಾಜಯ್ಯ ಪ್ರಸಾದನ ಜೊತೆ ತನ್ನ ಮಗಳು ಅನಾಮಿಕಳ ಬಗ್ಗೆ ಹೇಳುತ್ತಾನೆ. ಅನಾಮಿಕಾ ನಮ್ ಮಗಳು ರೀ, ಅವಳಿಗೆ ಹಸುಗಳಂದ್ರೆ ಎಲ್ಲಿಲ್ಲದ ಪ್ರೇಮ. ಅವುಗಳನ್ನ ಎಷ್ಟೋ ಅಪರೂಪವಾಗಿ ನೋಡ್ಕೋತಾಳೆ. ಮೇವು ಹಾಕ್ತಾಳೆ, ನೀರ್ ಕೊಡ್ತಾಳೆ, ಸ್ನಾನ ಮಾಡಿಸ್ತಾಳೆ, ಅವುಗಳ ಜೊತೆ ಮಾತಾಡ್ತಾಳೆ, ನಗ್ತಾಳೆ, ಕತೆ ಕೂಡ ಹೇಳ್ತಾಳೆ. ನನಗ್ ಕೂಡ ಹಸುಗಳಂದ್ರೆ ಬಹಳ ಇಷ್ಟ ರಾಜಯ್ಯ. ನನ್ನ ಹೆಂಡತಿ ಶಾರದಂಗೇನೋ ಹಿಡ್ಸೋದಿಲ್ಲ, ಅದನ್ನ ನೋಡಿದ್ರೆ ಮೈಯುರಿಯತ್ತೆ, ಹೇಗಂದ್ರೆ ಹಾಗೆ ಹೊಡಿತಾಳೆ, ಬೈತಾಳೆ. ಅದೆಲ್ಲ ನಮಗ್ ಗೊತ್ತಲ್ಲ ಸ್ವಾಮಿ, ಆದ್ರೆ ನಮ್ ಮಗಳು ಹಾಗಲ್ಲ ರೀ. ರಾತ್ರಿ ಹೊತ್ತು ಕೊಟ್ಟಿಗೆ ಹತ್ರನೇ ಮಂಚ ಹಾಕೊಂಡು ಮಲಗ್ತಾಳೆ, ಸೊಳ್ಳೆಗಳು ಕಡಿತವೆ ಏನೋ ಅಂತ ಹೊಗೆ ಹಾಕ್ತಾಳೆ. ಹಬ್ಬ ಆ ಕತೆಗಳು ಹೇಳ್ಕೊಂತ ಹೋದ್ರೆ ಹಸುಗಳಿಗಾಗಿ ಎಷ್ಟೋ ಒಳ್ಳೆ ಕೆಲಸ ಮಾಡ್ತಾ ಇರ್ತಾಳೆ ರೀ. ಎಷ್ಟು ಹೇಳಿದ್ರು ಅವುಗಳ ಜೊತೆನೆ ಹೆಚ್ಚು ಸಮಯ ಕಳೀತಾಳೆ. ನೀನು ಅದೃಷ್ಟವಂತ ರಾಜಯ್ಯ, ಹಸುಗಳನ್ನ ಪ್ರೇಮಿಸುವ ಹುಡುಗಿನ ಹೊಂದಿದ್ಯಾ. ಹಸುಗಳನ್ನ ಪ್ರೇಮಿಸ್ತಾ ಇದ್ದಾಳೆ ಅಂದ್ರೆ ತನ್ನವರನ್ನ ಇನ್ನೂ ಚೆನ್ನಾಗಿ ಪ್ರೇಮಿಸ್ತಾಳೆ. ಪ್ರೇಮ ಎಷ್ಟಿದ್ರೆ ಏನು ಪ್ರಸಾದ್ ಅವರೇ, ಮಗಳಿಗೆ ಮದುವೆ ಆಗ್ತಾ ಇಲ್ಲ. ಮದುವೆಗಾಗಿ ಬರ್ತಾರೆ, ನೋಡ್ತಾರೆ, ಹುಡುಗಿ ಬಗ್ಗೆ ತಿಳ್ಕೊಂಡು ಹೊರಟೋಗ್ತಾ ಇದ್ದಾರೆ ಎಂದು ದುಃಖದಿಂದ ಮುಖವಿಡುತ್ತಾನೆ. ಅದನ್ನು ನೋಡಿ ಪ್ರಸಾದ್ ಸಮಾಧಾನಿಸುತ್ತಾ, ದುಃಖ ಪಡಬೇಡ ರಾಜಯ್ಯ, ನೀನು ಒಪ್ಕೊಂಡ್ರೆ ನನ್ನ ಹತ್ರ ಒಂದು ಆಲೋಚನೆ ಇದೆ, ಹಾಗೆ ಮಾಡಿದ್ರೆ ನಿನ್ ಮಗಳಿಗೆ ಮದುವೆ ಆಗತ್ತೆ, ಏನಂತೀಯಾ ಎಂದು ಹೇಳುತ್ತಲೇ ರಾಜಯ್ಯ ಸಂತೋಷ ಪಡುತ್ತಾನೆ. ಹೇಳಿ ಪ್ರಸಾದ್ ಅವ್ರೇ, ಏನ್ ಮಾಡ್ಬೇಕು? ನಿಮ್ಗೆ ತಿಳಿದ ಸಂಬಂಧವೇನಾದ್ರೂ ಇದೆಯಾ? ಇದ್ರೆ ಹೇಳಿ ಪ್ರಸಾದ್ ಅವ್ರೇ. ನೀವು ನನಗೆ ಯಾವತ್ತಿನಿಂದಲೋ ಗೊತ್ತಲ್ಲ, ಯಾವಾಗ ಯಾವ ಮಾತನ್ನು ಹೇಳಿಲ್ಲ. ಎಲ್ಲಿಯೋ ಅಲ್ಲ ರಾಜಯ್ಯ, ನನಗೆ ಒಬ್ಬ ಮಗ ಇದ್ದಾನೆ, ರಮೇಶ್, ವ್ಯವಸಾಯ ಮಾಡ್ತಾನೆ. ರಸಾಯನ ಬೀಜಗಳಲ್ಲದೆ ತನಗೆ ತಾನೇ ಕೃತ್ರಿಮವಾದ ಬಿತ್ತನೆಗಳು, ಗೊಬ್ಬರಗಳನ್ನು ಮಾಡಿ ವ್ಯವಸಾಯ ಮಾಡ್ತಾನೆ. ಒಳ್ಳೇದೇ ಅಲ್ಲ ಪ್ರಸಾದ್ ಅವ್ರೇ? ಏನ್ ಒಳ್ಳೇದು ರಾಜಯ್ಯ, ನನ್ನ ಹೆಂಡತಿ ಶಾರದಳ ಬಗ್ಗೆ ತಿಳಿದು ಯಾರು ತಮ್ಮ ಹುಡುಗಿನ ನನ್ನ ಮನೆಗೆ ಸೊಸೆಯಾಗಿ ಕಳ್ಸೋದಕ್ಕೆ ಒಪ್ಕೋತಾ ಇಲ್ಲ. ಆದ್ರಿಂದ ನಮ್ಮ ಅವನಿಗೆ ಹುಡುಗಿನ ಹುಡ್ಕೋದೇ ಕಷ್ಟವಾಗಿದೆ. ಅದಕ್ಕೆ ರಾಜಯ್ಯ, ನಾನು ನಿನ್ನ ಕೇಳ್ತಾ ಇದ್ದೀನಿ, ನಿಮ್ಮ ಮಗಳನ್ನ ನನ್ನ ಮನೆಗೆ ಸೊಸೆಯಾಗಿ ಕಳ್ಸು, ನನ್ನ ಹಸುಗಳನ್ನ ಚೆನ್ನಾಗಿ ನೋಡ್ಕೋತಾಳೆ ಅಂತ ನನಗೆ ನಂಬಿಕೆ ಇದೆ ಎಂದು ಹೇಳುತ್ತಲೇ ರಾಜಯ್ಯಂಗೆ ಸಂತೋಷದಿಂದ ಹಸುನ ಕರೆದುಕೊಂಡು ಮನೆಗೆ ಹೋಗುತ್ತಾನೆ. ತನ್ನ ಹೆಂಡತಿ ಸುಜಾತಂಗೆ, ಮಗಳು ಅನಾಮಿಕಂಗೆ ವಿಷಯ ತಿಳಿಸುತ್ತಾನೆ. ಇಬ್ಬರು ಸಂತೋಷ ಪಡುತ್ತಾರೆ. ಪ್ರಸಾದ್ ಹಸುಗಳನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ. ಮನೆ ಎದುರಿನ ಅಂಗಳದಲ್ಲಿ ಕಟ್ಟಿ ಹಾಕುತ್ತಾನೆ. ಅವುಗಳನ್ನ ಶಾರದಾ ಕೋಪದಿಂದ ನೋಡ್ತಾ ಇರ್ತಾಳೆ. ರಮೇಶ್ ಹಸುಗಳನ್ನು ನೋಡಿ ಸಂತೋಷ ಪಡ್ತಾ, ಅಪ್ಪ, ಈ ಎರಡು ಹಸುಗಳು ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಚೆನ್ನಾಗಿ ಹಿಡಿಸಿದೆ. ನನಗೆ ಹಿಡಿಸಿಲ್ಲ ಮಗು ರಮೇಶು, ನಿನಗೆ ಹಸುಗಳು ಹಿಡಿಸಿದ ಹಾಗೆ ಪಕ್ಕದ ಊರಿನಲ್ಲಿರುವ ಅನಾಮಿಕಾ ಅನ್ನುವ ಹುಡುಗಿಗೆ ಹಸುಗಳಂದ್ರೆ ತುಂಬಾ ಇಷ್ಟ ಅಂತ ತಿಳಿದುಕಣೋ. ಆ ಹುಡುಗಿ ಜೊತೆಗೆ ನಿನ್ನ ಮದುವೆ ಮಾಡ್ಬೇಕು ಅಂದ್ಕೋತಾ ಇದ್ದೀನಿ. ನಾಳೆ ನಿನಗೆ ಹುಡುಗಿ ನೋಡಕ್ ಹೋಗೋಣ. ಏನು ಅಂದ್ರೆ ನಾನ್ ಹೇಳೋದು ನಿಮ್ಗೆ ಕೇಳಿಸ್ತಾ ಇಲ್ವಾ? ನನ್ಗೆ ಈ ಹಸುಗಳು ಹಿಡಿಸಿಲ್ಲ, ಆ ಹುಡುಗಿ ಕೂಡ ಹಿಡ್ಸೋದಿಲ್ಲ. ನಾನು ಹುಡುಗಿ ನೋಡೋದಕ್ಕೆ ಬರೋದಿಲ್ಲ. ಬಂದ್ರೆ ತಾಯಿಯಾಗಿ ನಿಂಗೆ ಗೌರವವಿರುತ್ತೆ, ಇಲ್ಲ ಅಂದ್ರೆ ನೀನಿಷ್ಟ.
ಎಂದು ಹೇಳುತ್ತಲೇ ಶಾರದ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆಗಲೇ ಕೋಪದಿಂದ ಗೋಪಾಲಂ ಸಿಂಗಣ್ಣ ಅನ್ನುವ ರೈತರು ಗಾಯಗಳಿಂದ ರಕ್ತ ಕಾರುತ್ತಾ ಅಳುತ್ತಾ ಇರುವ ಹಸುವನ್ನು ಕರೆದುಕೊಂಡು ಪ್ರಸಾದ್ ಮನೆಗೆ ಬರುತ್ತಾನೆ. ಆವೇಶದಿಂದ ಕೋಪದಿಂದ, ಪ್ರಸಾದಪ್ಪ ಪ್ರಸಾದಪ್ಪ, ಮನೆಯೊಳಗಿಂದ ಹೊರಗ್ ಬನ್ನಿ. ಓ ಶಾರದಮ್ಮ, ನೀನು ಕೂಡ ಹೊರಗ್ ಬಾ, ನೀನು ಮಾಡಿದ ಘನಕಾರ್ಯ ನೋಡುವಂತೆ ಎಂದು ದೊಡ್ಡ ದೊಡ್ಡದಾಗಿ ಅರ್ಚುತ್ತಾ ಗಟ್ಟಿಯಾಗಿ ಮಾತನಾಡುತ್ತಾ ಇರ್ತಾರೆ. ಪ್ರಸಾದ್ ರಮೇಶರು ಗಾಬರಿಯಾಗುತ್ತಾ ಹೊರಗೆ ಬರುತ್ತಾರೆ. ಸಿಂಗಣ್ಣ ಗೋಪಾಲರ ಜೊತೆಗೆ ಏಟು ತಗುಲಿ ಅಳುತ್ತಾ ಇರುವ ಹಸುವನ್ನು ಕೂಡ ಅವರು ನೋಡುತ್ತಾರೆ. ಇಬ್ಬರಿಗೂ ಪಾಪವೆನಿಸುತ್ತದೆ. ಕ್ಷಣ ಕೂಡ ತಡ ಮಾಡದೆ ಮನೆಯೊಳಗಿಂದ ಬೆಣ್ಣೆ ತಂದು ಹಸುಗಳಿಗೆ ತಗುಲಿದ ಗಾಯಗಳ ಮೇಲೆ ಹಚ್ಚುತ್ತಾ ಕಣ್ಣೀರು ಹಾಕುತ್ತಾರೆ. ಅಮ್ಮ ತಾಯಿ, ಹೀಗೆ ಯಾರು ಮಾಡಿದ್ರು ನಮಗೆ ಅರ್ಥವಾಗಿಲ್ಲ, ನಮ್ಮನ್ನು ಕ್ಷಮಿಸು. ನಿನಗೆ ಪೂರ್ತಿಯಾಗಿ ಗಾಯಗಳು ಕಡಿಮೆಯಾಗುವವರೆಗೂ ನಮ್ಮನೆಲ್ಲೇ ಇರು. ನಿನ್ನನ್ನ ನಾವು ಚೆನ್ನಾಗಿ ನೋಡ್ಕೋತೀವಿ, ನಿನ್ಗೇನೂ ಆಗೋದಿಲ್ಲ. ಹೌದು ತಾಯಿ, ಹೀಗೆ ಗಾಯಗಳಿಗೆ ಬೆಣ್ಣೆ ಹಚ್ತೀವಿ, ಹಸಿರು ಹುಲ್ಲು ಹಾಕ್ತೀವಿ, ನೀರು ಕೊಡ್ತೀವಿ ಎಂದು ಇಬ್ಬರು ಹಸುವಿನ ಜೊತೆ ಮಾತನಾಡುತ್ತಾ ಇರುವಾಗಲೇ ಸಿಂಗಣ್ಣ ಗೋಪಾಲ್ ಅವರ ಆವೇಶ ಕಡಿಮೆ ಆಗುತ್ತೆ. ಅವರ ಕಣ್ಣಿನಿಂದ ಕೂಡ ನೀರು ಹರಿಯುತ್ತೆ. ಅವರ ಜೊತೆ ಪ್ರಸಾದ್, ಹೀಗೆ ನೋಡು ಗೋಪಾಲಂ, ಶಾರದಳ ಬಗ್ಗೆ ನಿಂಗೆ ಗೊತ್ತಲ್ಲ, ಅದಕ್ಕೆ ನಿಮ್ಮನ್ನ ಕ್ಷಮಿಸು ಅಂತ ಬೇಡ್ಕೋತಾ ಇದ್ದೀನಿ. ಹಸುಗೆ ಏನೂ ಆಗಲ್ಲ, ನಮ್ಮನೆ ಹತ್ರನೇ ಬಿಟ್ಟು ಹೋಗಿ, ಪೂರ್ತಿಯಾಗಿ ಚೆನ್ನಾಗಾದ ಮೇಲೆ ಬಂದು ಕರ್ಕೊಂಡು ಹೋಗಿ. ಹೌದು ಸಿಂಗಣ್ಣ, ಅಪ್ಪ ಹೇಳಿದ ಹಾಗೆ ಮಾಡಿ, ಇಲ್ಲಿಂದ ಹೊರಡಿ ಎಂದು ಇಬ್ಬರು ಹೇಳುತ್ತಲೇ ಗೋಪಾಲಂ ಸಿಂಗಣ್ಣ ಕೋಪವೆಲ್ಲ ಹೋಗಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಆ ಹಸು ಪೂರ್ತಿಯಾಗಿ ಗುಣವಾಗುತ್ತೆ. ಇನ್ನು ರಮೇಶ್ ಪ್ರಸಾದ್ ಇಬ್ಬರು ಸಂತೋಷದಿಂದ ಹುಡುಗಿನ ನೋಡೋದಕ್ಕೆ ಹೋಗಿ ಅನಾಮಿಕಳನ್ನು ನೋಡುತ್ತಾರೆ. ಒಬ್ಬರಿಗೆ ಒಬ್ಬರು ಹಿಡಿಸುತ್ತಾರೆ. ಎರಡು ದಿನದಲ್ಲಿ ರಮೇಶ್ ಅನಾಮಿಕಳಿಗೆ ಘನವಾಗಿ ಮದುವೆ ನಡೆಯುತ್ತೆ. ವರದಕ್ಷಿಣೆ ಕೆಳಗೆ ಅನಾಮಿಕ ಹಸುಗಳನ್ನು ಕರೆದುಕೊಂಡು ಅತ್ತೆ ಮನೆಗೆ ಕಾಲಿಡುತ್ತಾಳೆ. ಆಗಲೇ ಆ ಮನೆಗೆ ಹಸುಗಳಿಂದ ತಾನು ತೆಗೆದುಕೊಂಡು ಬಂದ ಹಸುಗಳನ್ನು ಮತ್ತಷ್ಟು ಪ್ರೇಮದಿಂದ ನೋಡ್ಕೊಳ್ಳೋದಿಕ್ಕೆ ಶುರು ಮಾಡುತ್ತಾಳೆ. ಆದರೆ ಅನಾಮಿಕ ಪ್ರೇಮದಿಂದ ನೋಡ್ಕೊಳ್ಳೋದು ಅತ್ತೆ ಶಾರದಳಿಗೆ ಹಿಡಿಸೋದಿಲ್ಲ. ಏನೋ ಒಂದು ಕೊಂಕು ಹಿಡಿದು ಅನಾಮಿಕಳನ್ನ ಬೈತಾ ಇದ್ಲು. ಏನೇ ಸೊಸೆ ಇದು, ಟೀಯಲ್ಲಿ ಸಕ್ಕರೆ ಸರಿಯಾಗಿಲ್ಲ, ಹಸುಗಳನ್ನ ಪ್ರೇಮಿಸೋದು, ಹಸುಗಳನ್ನ ಸರಿಯಾದ ಸಮಯಕ್ಕೆ ಮೇವು ಹಾಕೋದು, ನೀರ್ ಹಾಕೋದೇ ಅಲ್ಲ, ಮನೆಯಲ್ಲಿರುವ ಮನುಷ್ಯರಿಗೆ ಕೂಡ ಸರಿಯಾಗಿ ಹೋಗುವ ಹಾಗೆ ಟೀ ಮಾಡೋದು, ಅಡುಗೆ ಮಾಡೋದು ಕಲ್ತ್ಕೋ. ಟೀ ನಾನು ಕುಡಿದು ನೋಡ್ದೆ ಅತ್ತೆ, ಸಕ್ಕರೆ ಸರಿಯಾಗಿದೆ ಮತ್ತು ಹೆಚ್ಚು ಆಗಿಲ್ಲ ಕಡಿಮೆನೂ ಆಗಿಲ್ಲ, ಸರಿ ಹೋಗಿದೆ. ಅಂದ್ರೆ ಏನೇ ನಿನ್ನ ಉದ್ದೇಶ? ನಾನು ಬೇಕು ಅಂತ ನಿನ್ನ ಬೈತಾ ಇದ್ದೀನಾ, ಮಾತಾಡ್ತಾ ಇದ್ದೀನಿ ಅಂತನಾ? ಜಾಗ್ರತೆ, ಬಾಯಿ ಹಿಡಿತದಲ್ಲಿಟ್ಕೋ. ನನಗೇನಾದ್ರೂ ಕೋಪ ಬಂತು ಅಂದ್ರೆ ಏಟ್ ಬೀಳುತ್ತೆ, ಮೈ ಸ್ವಲ್ಪ ನೆಟ್ಟಗಿಟ್ಕೋ. ಅಯ್ಯೋ ಅತ್ತೆ, ನಾನು ನಿಮ್ಗೆ ಎದುರು ಮಾತಾಡ್ತಾ ಇಲ್ಲ, ಇದ್ದದ್ದು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡು, ಹಸುಗಳ ವಿಷಯದಲ್ಲಿ ನಾನು ನಿನಗೆ ಅಡ್ಡ ಹೇಳೋದಿಲ್ಲ, ಹಸುಗಳ ಜೊತೆ ಇರುವುದಕ್ಕೆ ಅಭ್ಯಂತರವಿಲ್ಲ. ಆದ್ರೆ ನನಗೆ ಮಾತ್ರ ನಾನ್ ಹೇಳಿದ ಹಾಗೆ ಮಾಡ್ಬೇಕು. ಹಾಗೆ ಮಾಡದೇ ಇದ್ರೆ ನನಗೆ ಕೋಪ ಬರುತ್ತೆ, ಬೈತೀನಿ. ನೀನು ಅತ್ರು ದುಃಖಪಟ್ರು ನನಗೆ ಸಂಬಂಧವಿಲ್ಲ, ಏನಂದ್ಕೊಂಡಿದ್ಯೋ ಎಂದು ಹೇಳಿ ಹೊರಗೆ ಹೊರಟು ಹೋಗುತ್ತಾಳೆ. ಅನಾಮಿಕಾ ಹಸುಗಳ ಹತ್ರಕ್ಕೆ ಬರ್ತಾಳೆ. ಹಸುಗಳಿಗೆ ಮೇವು ಹಾಕುತ್ತಾಳೆ, ನೀರು ಹಾಕುತ್ತಾಳೆ, ಅವುಗಳ ಜೊತೆ ಸಂತೋಷದಿಂದ ಮಾತಾಡ್ತಾ ಇರ್ತಾಳೆ. ಹಸುಗಳು ಕೂಡ ಪ್ರೇಮದಿಂದ ಅನಾಮಿಕಳನ್ನೇ ನೋಡ್ತಾ ಇರ್ತವೆ. ಅನಾಮಿಕಳು ಆಡುವ ಮಾತನ್ನ ಕೇಳ್ತಾ ಇರ್ತವೆ, ನಗುತ್ತಾ ಇರ್ತವೆ, ಎಷ್ಟೋ ಸಂತೋಷದಿಂದ ಇರುತ್ತವೆ. ರಮೇಶ್ ಪ್ರಸಾದರು ಅನಾಮಿಕಳ ಹತ್ರಕ್ಕೆ ಬರ್ತಾರೆ.
ಏನಮ್ಮ ಸೊಸೆ, ನಿಮ್ಮ ಅತ್ತೆ ಮಾತಿಗೆ ದುಃಖ ಪಡ್ತಾ ಇದೀಯಾ? ಇಲ್ಲ ಮಾವಯ್ಯ, ಈ ಹಸುಗಳ ಸಂತೋಷವನ್ನ ನೋಡ್ತಲೇ ಅತ್ತೆ ನನ್ ತಲೆಯಿಂದ ಎಗ್ರಿ ಹೋದ್ರು. ಅತ್ತೆ ಅನ್ನೋ ಮಾತು ಎಲ್ಲಿಗೋ ಹೊರಟೋಯ್ತು. ನಾನ್ ಹೇಳ್ದಿಲ್ಲಪ್ಪ ಅನಾಮಿಕಾ ಅಮ್ಮನ ಬೈಗಳನ್ನ ಹಚ್ಕೊಳ್ಳೋದಿಲ್ಲ ಅಂತ. ಅವಳಿಗೆ ಹಸು ಅಂದ್ರೆ ಸಾಕು, ನಾವು ಕೂಡ ಆಗತ್ತೀವಿಲ್ಲ ಗೊತ್ತಾ ಅಲ್ವಾ ಅನಾಮಿಕಾ? ಹಾಗಲ್ಲ ರೀ, ನನಗೆ ಹಸುಗಳು ಬೇಕು, ನೀವು ಬೇಕು, ಅತ್ತೆ ಮಾವಂದ್ರು ಬೇಕು, ಎಲ್ರೂ ಇದ್ರೇನೆ ಮನೆ ಅಂತಾರೆ, ಆಗಲೇ ಆನಂದವಾಗಿರುತ್ತೆ ಎಂದು ಅನಾಮಿಕಾ ಹೇಳುತ್ತಲೇ ಪ್ರಸಾದ್ ಸಂತೋಷ ಪಡುತ್ತಾನೆ. ರಮೇಶ್ ಅನಾಮಿಕಾ ಇಬ್ಬರು ಸೇರಿ ಹಸುಗಳನ್ನು ಕರೆದುಕೊಂಡು ಕೆರೆಯ ಕಟ್ಟೆ ಹತ್ತಿರಕ್ಕೆ ಮೇಯಿಸಲಿಕ್ಕೆ ಹೋಗುತ್ತಾರೆ. ಹಾಗೆ ಇಬ್ಬರು ಹಸುಗಳನ್ನು ನೋಡಿಕೊಳ್ಳುತ್ತಾ ಚೆನ್ನಾಗಿ ಸಂಸಾರ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಗಂಡ ಹೆಂಡತಿಯರಾದ ಶಿಶಿರ ವಸಂತರು ದುಃಖದಿಂದ ಉಟ್ಟ ಬಟ್ಟೆಯಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತಿರ್ತಾರೆ. ಶಿಶಿರ, ಹೀಗೆ ಎಷ್ಟೊತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೋತೀವಿ ಹೇಳು? ನಮ್ಮ ಅತ್ತಿಗೆ ಅನಾಮಿಕ ಬರುವವರೆಗೂ ತಪ್ಪೋದಿಲ್ಲ ರೀ. ಇಷ್ಟಕ್ಕೂ ಅನಾಮಿಕ ತಂಗಿ ಬರ್ತೀನಿ ಅಂತ ಹೇಳದ್ಲಾ? ಇಲ್ಲ ಅಂದ್ರೆ ಶಾರದಾ ಅತ್ತೆಗೆ ಭಯಪಟ್ಟು ಬರಲ್ಲ ಅಂತ ಹೇಳಿದ್ಲಾ? ನಿಜ ಹೇಳು ಶಿಶಿರ. ಅಯ್ಯೋ ನಿಜಾನೇ ಹೇಳ್ತಾ ಇದ್ದೀನಿ ರೀ. ನಮ್ಮ ಅತ್ತಿಗೆ ಮಾತಾಡಿದ್ರು, ತಡವಾದ್ರೂ ಸರಿ ನಮ್ಮ ಹತ್ರ ಬರ್ತೀನಿ ಅಂತ ಹೇಳಿದ್ರು. ನಮ್ಮ ಅತ್ತಿಗೆ ಏನಾದ್ರೂ ಹೇಳಿದ್ರೆ ಖಚಿತವಾಗಿ ಬರ್ತಾಳೆ ರೀ. ಸ್ವಲ್ಪ ಸಹನೆಯಿಂದಿರಿ. ಒಂದು ಗಂಟೆಯಿಂದ ನಾನು ಅದೇ ಮಾಡ್ತಾ ಇದ್ದೀನಿ ಶಿಶಿರ. ಇನ್ನು ಸಹನೆಯಿಂದಿರ್ಬೇಕು ಅಂದ್ರೆ ಹೇಗೆ ಹೇಳು? ಈಗ ನಾವು ತಾಳ್ಮೆಯಿಂದಿರೋದಲ್ದೆ ಇನ್ನೇನ್ ಮಾಡ್ಬೇಕು ಹೇಳಿ? ಇಲ್ಲಿ ತಾಳ್ಮೆಯಿಂದಿರೋದು ಅಷ್ಟು ಕಷ್ಟ ಅನ್ಸಿದ್ರೆ ಮನೆಗೆ ಹೋಗಿ ನಿಮ್ಮ ಅಮ್ಮನವ್ರಿಗೆ ಹೇಳಿ, ನಾವು ಮನೆಯಿಂದ ಹೊರಗೆ ಹೋಗಲ್ಲ ಅಮ್ಮ, ಮನೆಯಲ್ಲಿ ಅಣ್ಣಂಗೆ ಎಷ್ಟು ಅಧಿಕಾರ ಇದೆಯೋ ನನಗ್ ಕೂಡ ಅದೇ ಅಧಿಕಾರ ಇದೆ ಅಲ್ವಾ, ನಾನು ಕೂಡ ನನ್ನ ಹೆಂಡತಿ ಜೊತೆ ಸೇರಿ ಇಲ್ಲೇ ಇರ್ತೀನಿ ಅಂತ ಹೇಳಿ ಎಂದು ಶಿಶಿರ ಹೇಳುತ್ತಲೇ ವಸಂತ್ ಸ್ವಲ್ಪ ಭಯಪಡುತ್ತಾನೆ. ಆಗ ಭಯದಿಂದ, ಅಮ್ಮೋ ಶಿಶಿರ, ಅದು ನನ್ನಿಂದಾಗಲ್ಲ, ಒಂದ್ ಗಂಟೆ ಅಲ್ದಿದ್ರೆ ಇನ್ನೊಂದ್ ಗಂಟೆ ಕೂಡ ಇಲ್ಲೇ ಹೀಗೆ ನಿಂತಿರ್ತೀನಿ ಅಷ್ಟೇ ಹೊರತು ತಿರುಗಿ ಮನೆಗೆ ಹೋಗಲ್ಲ, ಅಮ್ಮನ್ ಜೊತೆ ಮಾತಾಡಲ್ಲ. ಹಾಗಿದ್ದಾಗ ನಮ್ಮ ಅತ್ತಿಗೆ ಬರುವವರೆಗೂ ನನ್ ಜೊತೆ ಸಹನೆಯಿಂದ ನಿಂತ್ಕೊಂಡಿರಿ. ಇರ್ತೀನಿ ಶಿಶಿರ, ಅನಾಮಿಕಾ ಸಿಸ್ಟರ್ ಬರುವವರೆಗೂ ಇರ್ತೀನಿ. ಸರಿ ಹೊರತು ಈ ಮಧ್ಯದಲ್ಲಿ ತಿನ್ನೋದಕ್ಕೆ ಏನಾದ್ರೂ ತಗೊಂಬರ್ಲಾ ಹೇಳು ಶಿಶಿರ. ಅಮ್ಮ ಒಪ್ಕೋತಾಳೋ ಇಲ್ಲೋ ಅಂತ ಟೆನ್ಷನ್ ಅಲ್ಲಿದ್ರೆ ಇನ್ ಏನ್ ತಿನ್ಬೇಕು ಅನ್ಸುತ್ತೆ? ಕನಿಷ್ಠ ನೀರಾದ್ರೂ ಕುಡಿ, ಹೋಗಿ ಒಂದು ವಾಟರ್ ಬಾಟಲ್ ತಗೊಂಬರ್ತೀನಿ ಎಂದು ವಸಂತ್ ಬಸ್ ಸ್ಟ್ಯಾಂಡ್ ಇಂದ ಹೋಗುತ್ತಾನೆ. ಇನ್ನು ಎತ್ತಿನ ಗಾಡಿ ಮೇಲೆ ರಮೇಶ್ ಅನಾಮಿಕಾ ಕೂತ್ಕೊಂಡು ಹೊಲದ ಕಡೆ ಹೋಗ್ತಾ ಇರ್ತಾರೆ. ಏನು ಅಂದ್ರೆ ಶಿಶಿರ ಫೋನ್ ಮಾಡಿ ಹೇಳಿದ ವಿಷಯ ನೀವು ಅತ್ತೆಗೆ ಹೇಳಿದ್ರಾ ಇಲ್ವಾ? ನಾನ್ ಹೇಳಲ್ಲ ಅಂತ ನಾನ್ ಆಗ್ಲೇ ಹೇಳಿದ್ನಲ್ಲ ಅನಾಮಿಕಾ, ಶಿಶಿರನ ಹೆಸರು ಹೇಳಿದ್ರೆ ಅಮ್ಮಂಗೆ ಆಕಾಶದಷ್ಟು ಕೋಪ ಬರುತ್ತೆ. ಇನ್ನು ಅಮ್ಮಂಗೆ ತಂಗಿ ಫೋನ್ ಮಾಡಿದ್ಲು, ಅವಳ ಅತ್ತೆ ತುಂಬಾ ಟಾರ್ಚರ್ ಕೊಡ್ತಾ ಇದ್ದಾರಂತೆ, ಬೇರೆ ಸಂಸಾರ ಇಡ್ಬೇಕು ಅಂತ ಹೇಳಿದ್ರೆ ಇನ್ನು ಅಷ್ಟೇ ವಿಷಯ ಎಂದು ರಮೇಶ್ ಹೇಳುತ್ತಾ ಇರುವಾಗ ಅನಾಮಿಕಾ ಮಾತಿನ ಮಧ್ಯದಲ್ಲೇ ಸೇರ್ಕೊಂಡು, ಅತ್ತೆ ನನ್ನ ನಾದಿನಿ ಕಷ್ಟನ ಅರ್ಥ ಮಾಡ್ಕೋತಾಳೆ ಅಂತ ನನಗೆ ಭರವಸೆ ಇದೆ ರೀ. ಹಾಗಿದ್ರೆ ಅಮ್ಮಂಗೆ ನೀನೇ ಹೇಳ್ಬೋದಲ್ಲ ಅನಾಮಿಕಾ, ಶಿಶಿರಳ ಕಷ್ಟವನ್ನ ಅಮ್ಮ ಅರ್ಥ ಮಾಡ್ಕೋತಾಳೆ ಅಂತ ನಿನಗೆ ಹೇಗೂ ನಂಬಿಕೆ ಇದೆ ಅಲ್ವಾ? ನೀನೇ ಅಮ್ಮನ ಹತ್ರ ಹೋಗಿ ಹೇಳು. ಅಮ್ಮ ಒಪ್ಕೊಂಡೆ ಶಿಶಿರಳ ಹತ್ರ ಹೋಗಿ ತಂಗಿನೋ ಭಾವನು ಮನೆ ಕರ್ಕೊಂಬಾ. ನಾನು ಕೂಡ ಅದೇ ಅನ್ಕೋತಾ ಇದ್ದೀನಿ. ಈಗ ಹೇಗೂ ಹೊಲದ ಹತ್ರ ಹೋಗ್ತಾ ಇದೀವಲ್ಲ, ಅತ್ತೆ ಜೊತೆ ಮಾತಾಡ್ತೀನಿ, ಒಪ್ಪಿಸ್ತೀನಿ, ಶಿಶಿರಳನ್ನ ಮತ್ತೆ ನಮ್ಮನೆಗೆ ಕರ್ಕೊಂಬರ್ತೀನಿ ಎಂದು ಅನಾಮಿಕಾ ಹೇಳುತ್ತಾ ಇರುವಾಗ ರಮೇಶ್ ಎತ್ತಿನ ಗಾಡಿಯನ್ನು ಹೊಲದ ಕಡೆ ಓಡಿಸ್ತಾ ಇರ್ತಾನೆ.
ಇನ್ನು ಹೊಲದ ಹತ್ತಿರ ಶಾರದಾ ಪ್ರಸಾದ್ ಇಬ್ಬರು ಕೆಲಸ ಮಾಡ್ಕೋತಾ ಇರ್ತಾರೆ. ಶಾರದಾ, ನಮ್ಮ ಮಗಳು ಶಿಶಿರಳ ಸಂಸಾರದ ಬಗ್ಗೆ ಏನಾದ್ರೂ ಆಲೋಚನೆ ಮಾಡಿದ್ಯಾ? ಆಲೋಚನೆ ಮಾಡೋದಕ್ಕೆ ಏನಿದೆ ಈಗ? ನಮ್ಮ ಮಗಳ ಸಂಸಾರಕ್ಕೆ ಕೂಡು ಕುಟುಂಬದಲ್ಲಿ ಮಗಳು ಅಳಿಯ ಚೆನ್ನಾಗೇ ಇದ್ದಾರಲ್ಲ. ಮೊನ್ನೆ ನಡೆದ ವಿಷಯ ಮರ್ತೋದ್ಯ ಶಾರದಾ? ಅತ್ತೆಯವರ ಮನೆ ಅಂದ್ರ ಮೇಲೆ ಜಗಳ ಇರುತ್ತೆ, ಬರುತ್ತೆ, ಹೋಗುತ್ತೆ, ಹಚ್ಕೋಬಾರ್ದು. ಶಿಶಿರಳ ಅತ್ತೆ ಆಸ್ತಿ ಎಲ್ಲವನ್ನು ತನ್ನ ದೊಡ್ಡ ಮಗಂಗೆ ಬರ್ಕೊಡ್ತೀನಿ, ಚಿಕ್ಕ ಮಗನನ್ನ ಮನೆಯಿಂದ ಹೊರಟು ಹೋಗು ಅಂತ ಗಲಾಟೆ ಮಾಡ್ತಾ ಇದ್ರೆ ನಾನ್ ಹೋಗಿ ಮಾತಾಡ್ಕೊಂಡ್ ಬಂದೆ ಅಲ್ಲ, ಆ ಜಗಳದ ಸದ್ದು ಅಡಗಿದೆ ಅಲ್ವೇನ್ರಿ? ಇಲ್ಲಂತೆ, ಮಗಳು ಬೆಳಿಗ್ಗೆನೆ ಫೋನ್ ಮಾಡಿ ಹೇಳಿದ್ಲು, ಮನೆಯಿಂದ ಹೊರಗೆ ಅತ್ತೆ ದಬ್ಬಿದ್ದಾಳಂತೆ, ಈಗ ಹೋಗಿ ಅವ್ರನ್ನ ಮನೆ ಕರ್ಕೊಂಬಾ. ಕರ್ಕೊಂಬಂದು ಈಗ ಎಲ್ಲಿ ಇಡ್ತೀವಿ ಹೇಳಿ? ನಮ್ ಮನೆ ಕೂಡ ಚಿಕ್ಕದೇ ಅಲ್ವಾ? ಮಗ, ಸೊಸೆ, ಮೊಮ್ಮಗ, ಮೊಮ್ಮಗಳು ಇಷ್ಟು ಜನ ಚಿಕ್ಕ ಮನೆಯಲ್ಲಿ ಇರ್ತಾ ಇದೀವಿ. ಈಗ ಮಗಳು ಅಳಿಯ ಕೂಡ ಬಂದ್ರೆ ಹೇಗಿರ್ತಾರೆ ಹೇಳಿ? ಮೇಲಾಗಿ ಇದು ಚಳಿಗಾಲ, ಮನೆಯಲ್ಲಿ ಸರಿ ಹೋದ ಬೆಡ್ಶೀಟ್ ಕೂಡ ಇಲ್ಲ. ಇಷ್ಟು ಅಳಿಯಂಗೆ ಮರ್ಯಾದೆ ಕೂಡ ಮಾಡ್ದೇ ಇದ್ರೆ ನೀವೇ ಹೇಳಿ ಹೇಗೆ? ಏನತ್ಕೋತಾನೆ ಅಳಿಯ ಅಂದ್ರು? ಓಹೋ ಶಾರದಾ, ನೀನು ಮಗಳನ್ನ ಅಳಿಯನ್ನ ಬೇಡ ಅಂತ ಹೇಳ್ತಾ ಇರೋ ಕಾರಣ ಇದಾ? ಹೌದು ರೀ, ಅದೆಲ್ಲ ನಾನು ಸೊಸೆ ಅನಾಮಿಕಂಗೆ ಹೇಳ್ತೀನಿ ಬಿಡು, ಅವಳೇ ನೋಡ್ಕೋತಾಳೆ ಎಂದು ಅವರು ಮಾತನಾಡಿಕೊಳ್ಳುತ್ತಾ ಇರುವಾಗ ರಮೇಶ್ ಎತ್ತಿನ ಗಾಡಿಯನ್ನು ಹೊಲದ ದಡದಲ್ಲಿರುವ ಮರದ ಹತ್ರ ಬಂದು ನಿಲ್ಲಿಸ್ತಾನೆ. ರಮೇಶ್ ಗಾಡಿ ಮೇಲೆ ಕೂತಿರ್ತಾನೆ. ಅನಾಮಿಕಾ ಗಾಡಿಯಿಂದ ಇಳುತ್ತಾಳೆ. ಹೋಗ ಅನಾಮಿಕಾ, ಅಮ್ಮನ್ ಜೊತೆ ಮಾತಾಡಿ ಬಾ, ನಾನು ಇಲ್ಲೇ ಗಾಡಿ ಹತ್ರನೇ ಇರ್ತೀನಿ. ಅಮ್ಮ ಒಪ್ಕೊಂಡ್ಲು ಅಂದ್ರೆ ನಾನು ಟೌನ್ ನಲ್ಲಿ ಬಿಡ್ತೀನಿ, ನೀನು ತಂಗಿ ಹತ್ರ ಹೋಗ್ಬೋದು, ನಾನು ಸಂತೆಗೆ ಹೋಗಿ ಬೇಕಾದ ಸಾಮಾನು ತಗೊಂಬರ್ತೀನಿ. ಸರಿ ಕಣ್ರಿ, ನೀವು ಇಲ್ಲೇ ಇರಿ ಎಂದು ಅಲ್ಲಿಂದ ಹೊಲದಲ್ಲಿ ಕೆಲಸ ಮಾಡುತ್ತಿರುವ ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ. ಏನ್ ಸೊಸೆ, ಮನೆ ಕೆಲಸ ಮಾಡದೆ ಹೀಗ್ ಬಂದೆ? ಅದು ಅತ್ತೆ, ತಾವು ಕೋಪ ಮಾಡ್ಕೊಳ್ಳಲ್ಲ ಅಂದ್ರೆ ನಾನೊಂದು ವಿಷಯ ಹೇಳ್ಬೇಕು. ನಾನು ಕೋಪ ತರ್ಸ್ಕೋಬಾರ್ದು ಅಂದ್ರೆ ನೀನು ನನ್ಗೆ ಕೋಪ ಭರಿಸದ ವಿಷಯನೇ ಹೇಳ್ಬೇಕಲ್ಲ. ನನ್ಗೆ ಹಿಡಿಸದ ವಿಷಯನ ಹೇಳಿ ನನ್ಗೆ ಕೋಪ ತರಿಸ್ಬೇಡ, ಮೊದ್ಲು ವಿಷಯವೇನೆ ಹೇಳು. ಅದು ಅದು ಅತ್ತೆ, ನನ್ನ ನಾದಿನಿ ಶಿಶಿರ ಫೋನ್ ಮಾಡಿದ್ಲು ಎಂದು ಹೇಳುತ್ತಲೇ ಶಾರದಳಿಗೆ ಸ್ವಲ್ಪ ಕೋಪ ಬರುತ್ತೆ. ಕೋಪದಿಂದ ನೋಡ್ತಾ ಹೀಗಂತಾಳೆ, ಮತ್ತೆ ಯಾವ ರೋಗ ಬಂತು ಫೋನ್ ಮಾಡಿದ್ದಕ್ಕೆ? ಯಾಕತ್ತೆ ಶಿಶಿರ ಫೋನ್ ಮಾಡಿದ್ಲು ಅಂತಾನೆ ಹಾಗೆ ಕೋಪ ಮಾಡ್ಕೋತೀರಾ? ಶಿಶಿರ ಹೇಳೋದ್ ಕೂಡ ಒಂದ್ಸಲ ಕೇಳ್ಬಹುದಲ್ಲ. ಅವರ ಅತ್ತೆ ಮನೆ ಜಗಳ ನಮ್ಗೇನಕ್ಕೆ, ಅವ್ರವ್ರು ನೋಡ್ಕೋತಾರೆ. ನಮ್ಗೆ ಫೋನ್ ಮಾಡಿದ್ರೆ ಏನ್ ಮಾಡ್ತೀವಿ ಹೇಳು? ಅದಲ್ಲ ಅತ್ತೆ, ಶಿಶಿರಳನ್ನ ವಸಂತಣ್ಣನನ್ನ ಮನೆಯಿಂದ ಹೊರಗೆ ತಬ್ಬಿದ್ದಾರಂತೆ. ಶಿಶಿರಳ ಅತ್ತೆ ಆಸ್ತಿ ಎಲ್ಲವನ್ನು ತನ್ನ ದೊಡ್ಡ ಮಗಂಗೆ ಬರಿತೀನಿ ಅಂತ ಇದ್ದಾರಂತೆ. ಹೊರಗಡೆ ಹೋಗಿ ಹೇಗಾದ್ರೂ ಬದುಕಿ ಅಂತ ಹೇಳಿದ್ರಂತೆ. ಸೊಸೆ, ಶಿಶಿರ ಎಷ್ಟು ಹೇಳಿದ್ರು ಕೂಡು ಕುಟುಂಬದಿಂದ ಹೊರಗ್ ಬರ್ಬೇಡ ಅಂತ ಹೇಳು, ಎಲ್ರೂ ಸೇರಿ ಒಂದೇ ಮನೇಲಿ ಇರ್ಬೇಕು. ಕೂಡು ಕುಟುಂಬ ಅಂತಾನೆ ಅಲ್ವಾ ನಮ್ಮ ಶಿಶಿರಳನ್ನ ಅವರ ಮನೆ ಕರೆ ತಂದ್ರು. ಈಗ ಅವರ ಅಮ್ಮ ಹೋಗು ಅಂತ ಹೇಳಿದ್ರೆ ಈಗ ಎಲ್ಲಿಗೆ ಹೋಗಿರ್ತಾರೆ? ಅದಕ್ಕೆ ಅತ್ತೆ, ನಾನ್ ಹೋಗಿ ನಮ್ಮನೆಗೆ ಕರ್ಕೊಂಬರ್ತೀನಿ, ಸ್ವಲ್ಪ ದಿನ ನಮ್ಮನೇಲೇ ಇರ್ತಾರೆ, ನಮ್ ಜೊತೆನೇ ಇರ್ತಾರೆ. ವಸಂತಣ್ಣಯ್ಯ ನಮ್ಮನೆಯಿಂದಲೇ ತನ್ನ ಜಾಬ್ಗೆ ಹೋಗ್ ಬರ್ತಾನೆ, ನೀವೇನಂತೀರಾ?
ಇನ್ನು ಅನ್ನೋದಕ್ಕೇನಿದೆ ಸೊಸೆ, ಹೋಗಿ ಕರ್ಕೊಂಬಾ, ನೀನು ನಿರ್ಣಯ ತಗೊಂಡಿದ್ದೀಯಲ್ಲ ಎಂದು ಶಾರದಾ ಹೇಳುತ್ತಲೇ ಅನಾಮಿಕಾ ಸಂತೋಷ ಪಡುತ್ತಾಳೆ. ಕ್ಷಣ ಕೂಡ ತಡ ಮಾಡದೆ ಎತ್ತಿನ ಗಾಡಿ ಹತ್ರ ಬರ್ತಾಳೆ. ಗಾಡಿ ಹತ್ತುತ್ತಾಳೆ. ನಿನ್ ಮುಖದಲ್ಲಿ ಕಾಣ್ತಾ ಇರುವ ಸಂತೋಷ ನೋಡ್ತಾ ಇದ್ರೆ ತಂಗಿನ ಭಾವನ ನಮ್ಮ ಮನೆಗೆ ಕರ್ಕೊಂಬರೋದಕ್ಕೆ ಅಮ್ಮ ಒಪ್ಕೊಂಡ ಹಾಗೆ ಅನಿಸ್ತಾ ಇದೆ ಅಲ್ವಾ ಅನಾಮಿಕಾ? ಹೌದು ರೀ, ಅತ್ತೆ ಒಪ್ಕೊಂಡಿದ್ದಾರೆ. ಬೇಗ ಟೌನ್ಗೆ ಹೋಗಿ, ಅಲ್ಲಿ ಶಿಶಿರ ವಸಂತಣ್ಣಯ್ಯ ನನ್ಗೋಸ್ಕರ ಎದುರು ನೋಡ್ತಾ ಇರ್ತಾರೆ. ಸರಿ ಸರಿ ಅನಾಮಿಕಾ ಎಂದು ರಮೇಶ್ ಎತ್ತಿನ ಗಾಡಿಯನ್ನು ಅಲ್ಲಿಂದ ಟೌನ್ ಕಡೆಗೆ ಓಡಿಸ್ತಾ ಇರ್ತಾನೆ. ವಾಟರ್ ಬಾಟಲ್ ತಗೊಂಡು ಬಸ್ ಸ್ಟ್ಯಾಂಡ್ ಅಲ್ಲಿರುವ ಶಿಶಿರಳ ಹತ್ತಿರ ವಸಂತ್ ಬರ್ತಾನೆ. ತಗೋ ಶಿಶಿರ, ಈ ನೀರ್ ಕುಡಿ ಎಂದು ಬಾಟಲ್ ಕೊಡುತ್ತಾನೆ. ಶಿಶಿರ ವಾಟರ್ ಕುಡಿತಾಳೆ. ಶಿಶಿರ, ಮತ್ತೆ ಒಂದ್ಸಲ ಅನಾಮಿಕಾ ಸಿಸ್ಟರ್ಗೆ ಫೋನ್ ಮಾಡಬಾರ್ದಾ? ಈಗ್ಲೇ ಮಾಡ್ತೀನಿ ರೀ ಎಂದು ಶಿಶಿರ ಫೋನ್ ಮಾಡುತ್ತಾಳೆ. ಎತ್ತಿನ ಗಾಡಿಯಲ್ಲಿ ಟೌನ್ಗೆ ಬಂದ ಅನಾಮಿಕಾ ಫೋನ್ ಅಲ್ಲಿ ಮಾತಾಡ್ತಾ, ಶಿಶಿರ, ನಾನು ನಿಮ್ಮಣ್ಣಯ್ಯ ಟೌನ್ಗೆ ಬಂದಿದ್ದೀವಿ, ನೀವು ಅಣ್ಣಯ್ಯ ಎಲ್ಲಿದ್ದೀರಾ ಎಂದು ಅನಾಮಿಕಾ ಕೇಳುತ್ತಲೇ ಶಿಶಿರ ತಾನಿರುವ ಬಸ್ ಸ್ಟ್ಯಾಂಡ್ ಬಗ್ಗೆ ಹೇಳುತ್ತಾಳೆ. ಅಂದ್ರೆ ನಾವು ಹತ್ತಿರದಲ್ಲೇ ಇದ್ದೀವಿ ಶಿಶಿರ, ಐದು ನಿಮಿಷದಲ್ಲಿ ನಿನ್ನ ಹತ್ರ ಇರ್ತೀವಿ ಎಂದು ಅನಾಮಿಕಾ ಫೋನ್ ಇಡುತ್ತಾಳೆ. ಶಿಶಿರ ಕೂಡ ಫೋನ್ ಇಟ್ಬಿಟ್ಟು ಐದು ನಿಮಿಷದಲ್ಲಿ ನಮ್ಮ ಹತ್ರ ಬರ್ತಾರಂತೆ ಎಂದು ಹೇಳುತ್ತಾ ಇರುವಾಗ ಎತ್ತಿನ ಗಾಡಿಯಲ್ಲಿ ಅನಾಮಿಕ ರಮೇಶ್ ಅಲ್ಲಿಗೆ ಬರುತ್ತಾರೆ. ಅವರನ್ನು ನೋಡಿ ಶಿಶಿರ ವಸಂತರು ಸಂತೋಷ ಪಡುತ್ತಾರೆ. ರಮೇಶ್ ವಸಂತರು ಪ್ರೇಮದಿಂದ ಮಾತಾಡ್ಕೋತಾರೆ. ಅನಾಮಿಕಾ, ನಾನು ಸಂತೆಗೆ ಹೋಗಿ ಬರುವವರೆಗೂ ತಂಗಿನ ಭಾವನ ಕರ್ಕೊಂಡು ಹೋಗಿ ಬಿರಿಯಾನಿ ಏನಾದ್ರೂ ತಿನ್ಸು. ಸರಿ ರೀ ಎಂದು ಅನಾಮಿಕಾ ಹೇಳುತ್ತಲೇ ರಮೇಶ್ ಎತ್ತಿನ ಗಾಡಿಯಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅನಾಮಿಕಾ, ಶಿಶಿರ, ವಸಂತ್ ಮೂವರು ಸೇರಿ ಒಂದು ಬಿರಿಯಾನಿ ರೆಸ್ಟೋರೆಂಟ್ ಅಲ್ಲಿ ಕೂತ್ಕೊಂಡು ಸಂತೋಷದಿಂದ ಮಾತಾಡ್ಕೋತಾ ಬಿರಿಯಾನಿ ತಿಂತಾ ಇರ್ತಾರೆ. ಶಾರದಾ ಪ್ರಸಾದರು ಮಾಡುತ್ತಾ ಇರುವ ಹೊಲದ ಕೆಲಸ ಕೂಡ ಆಗಿದ್ದರಿಂದ ಅವರು ಮನೆ ಕಡೆ ಹೋಗ್ತಾ ಇರ್ತಾರೆ. ಸೊಸೆ ಹೋಗಿ ಮಗಳನ್ನ ಅಳಿಯನ್ನ ಕರ್ಕೊಂಡ್ ಬಂದಿದ್ದಾಳೆ ಅಂತೀರಾ? ತಾಯಿಯ ಪ್ರೇಮ, ಮೇಲೇನೋ ಕೋಪ, ಒಳಗಡೆ ಏನೋ ಮಮಕಾರ. ಕರ್ಕೊಂಡ್ ಬಂದೇ ಇರ್ತಾಳೆ ಶಾರದಾ, ಸೊಸೆ ಟೌನ್ಗೆ ಹೋಗಿದ್ದಾಳಲ್ಲ, ಮಗಳನ್ನ ಅಳಿಯನ್ನ ಕರ್ಕೊಂಬರಕ್ಕೆ ಅಲ್ವಾ ಎಂದು ಇಬ್ಬರು ಮಾತನಾಡುತ್ತಾ ನಡೀತಾ ಇರ್ತಾರೆ. ಅನಾಮಿಕಾ, ಶಿಶಿರ, ವಸಂತ್ ಹೊಟ್ಟೆ ತುಂಬಾ ಬಿರಿಯಾನಿ ತಿಂದು ತಿರುಗಿ ಬಸ್ ಸ್ಟ್ಯಾಂಡ್ ಹತ್ರಕ್ಕೆ ಬಂದು ನಿಲ್ತಾರೆ. ರಮೇಶ್ ಎತ್ತಿನ ಗಾಡಿಯಲ್ಲಿ ಸ್ವಲ್ಪ ಸಾಮಾನು ತಗೊಂಡು ಅವ್ರ ಹತ್ರಕ್ಕೆ ಬರ್ತಾನೆ. ಇನ್ನು ಎಲ್ಲರೂ ಎತ್ತಿನ ಗಾಡಿಯಲ್ಲಿ ಕೂತ್ಕೋತಾರೆ. ರಮೇಶ್ ಎತ್ತಿನ ಗಾಡಿಯನ್ನು ಮನೆ ಕಡೆಗೆ ಓಡಿಸ್ತಾ ಇರ್ತಾನೆ. ಅತ್ತಿಗೆ, ಅಮ್ಮಂಗೆ ನನ್ ಮೇಲೆ ಕೋಪ ಕಡಿಮೆ ಆಯ್ತಾ ಎಂದು ಕೇಳುತ್ತಲೇ ಅನಾಮಿಕಾ ನಾದಿನಿ ಶಿಶಿರನನ್ನು ಆಟವಾಡಿಸಬೇಕು ಎಂದು ಹೀಗಂತಾಳೆ. ಇಲ್ಲ ಶಿಶಿರ, ಇನ್ನು ಕೋಪದಲ್ಲೇ ಇದ್ದಾಳೆ, ನೀನು ಮಾತ್ರ ಸಮಾಧಾನವಾಗಿರು, ಅತ್ತೆ ಮಾತಿಗೆ ಎದುರು ಹೇಳ್ಬೇಡ, ಅತ್ತೆ ಹೇಳಿದ ಹಾಗೆ ಕೇಳು, ಸರಿನಾ? ಸರಿ ಅತ್ಗೆ, ನೀನ್ ಹೇಗ್ ಹೇಳಿದ್ರೆ ನಾನು ಹಾಗೆ ಮಾಡ್ತೀನಿ ಎಂದು ಶಿಶಿರ ಹೇಳಿದ್ದರಿಂದ ಅನಾಮಿಕಾ ಒಳಗೊಳಗೆ ನಗುತ್ತಾಳೆ. ಇನ್ನು ಕತ್ತಲಾಗುತ್ತಾ ಇರುವಾಗ ಮನೆಗೆ ಬರುತ್ತಾರೆ. ಸಣ್ಣಗೆ ಮಂಜು ಬೀಳ್ತಾ ಇರ್ತದೆ. ಚಳಿಯಾಗಲಿಕ್ಕೆ ಶುರುವಾಗುತ್ತದೆ. ಶಾರದಾ ಶಿಶಿರ ಚಳಿಗೆ ಬೆಂಕಿ ಹಾಕೊಂಡು ಕೂತಿದ್ರೆ ಪ್ರಸಾದ್, ವಸಂತು, ರಮೇಶು ಕುರ್ಚಿಯಲ್ಲಿ ಕೂತ್ಕೊಂಡಿರ್ತಾರೆ. ಅಮ್ಮ, ಇನ್ನು ನನ್ ಮೇಲೆ ಕೋಪ ಹೋಗ್ಲಿಲ್ವಾ? ಹುಚ್ಚು ತಾಯಿ, ನನಗೆ ನಿನ್ ಮೇಲೆ ಕೋಪ ಏನಕ್ಕಮ್ಮ ಹೇಳು? ಕೂಡು ಕುಟುಂಬದಲ್ಲಿ ಇರ್ಬೇಕು ಅಂತ ನೀನು ಪ್ರಯತ್ನ ಮಾಡದೆ, ನಿಮ್ಮತ್ತೆ ಅದನ್ನ ಕಾಪಾಡಿಕೊಳ್ಳಲಾರ್ದೆ ಹೋದ್ಲು. ಇಲ್ಲಿ ನಮ್ಮನೇಲಿರುವ ಸೊಸೆ ಅನಾಮಿಕಾ ಇದ್ದುದ್ರಲ್ಲಿಯೇ ಕೂಡು ಕುಟುಂಬದಲ್ಲಿ ಇರ್ಬೇಕು ಅಂತ ಆಲೋಚಿಸಿ ನಿಮ್ಮನ್ನ ಕರ್ಕೊಂಡ್ಬಂದ್ಲು. ಇನ್ನು ಎಲ್ಲರೂ ಸಂತೋಷದಿಂದಿರೋಣ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಅನಾಮಿಕಾ ಅವರ ಹತ್ರಕ್ಕೆ ಬಂದು, ಅತ್ತೆ, ಅಡಿಗೆ ರೆಡಿಯಾಗಿ ಹೋಗಿದೆ, ಬನ್ನಿ ಬಿಸಿ ಬಿಸಿಯಾಗಿ ತಿನ್ನೋಣ ಎಂದು ಹೇಳಿ ಎಲ್ಲವನ್ನೂ ರೆಡಿ ಮಾಡುತ್ತಾಳೆ. ಇನ್ನು ಎಲ್ಲರೂ ಕೂತ್ಕೋತಾರೆ. ಅನಾಮಿಕ ಎಲ್ಲರಿಗೂ ಬಿಸಿ ಬಿಸಿಯಾಗಿ ತಾನು ತಯಾರು ಮಾಡಿದ ಅಡಿಗೆ ಎಲ್ಲ ಬಡಿಸುತ್ತಾಳೆ. ಎಲ್ಲರೂ ಸಂತೋಷದಿಂದ ಮಾತನಾಡಿಕೊಳ್ಳುತ್ತಾ ತಿಂತಾ ಇರ್ತಾರೆ. ಹೀಗೆ ಸ್ವಲ್ಪ ದಿನದ ಹೊತ್ತು ಶಿಶಿರ ವಸಂತ್ ಅಲ್ಲಿಂದಲೇ ತಮ್ಮ ಕೆಲಸಗಳು ಮಾಡ್ಕೋತಾ ಇರ್ತಾರೆ. ಅತ್ತೆಯವರ ಮನೆಯಲ್ಲಿ ಚಿಕ್ಕ ಚಿಕ್ಕ ಜಗಳವಾದರೂ ತವರು ಮನೆಯಲ್ಲಿ ಶಿಶಿರ ವಸಂತ್ ಇಬ್ಬರು ಆನಂದದಿಂದಿರುತ್ತಾರೆ. ಇದಕ್ಕೆಲ್ಲ ಕಾರಣ ಮನೆಯ ಸೊಸೆ ಅನಾಮಿಕ ಎನ್ನುವ ಕೃತಜ್ಞತೆ ಆ ಮನೆಯಲ್ಲಿರುವ ಎಲ್ಲರಿಗೂ ಇರುತ್ತದೆ. ಸೊಸೆ ಸರಿಯಾಗಿ ಇಲ್ಲದೆ ಇದ್ರೆ ಆ ಮನೆ ಯಾವತ್ತಿಗೂ ಕಷ್ಟದಲ್ಲೇ ಇರುತ್ತೆ ಎಂದು ಶಾರದಾ ಅನಾಮಿಕಳನ್ನು ನೆನೆಸಿಕೊಳ್ಳುತ್ತಾ ಅನಾಮಿಕಳನ್ನು ತನ್ನ ಮನಸ್ಸಿನಲ್ಲಿಯೇ ಅಭಿನಂದಿಸುತ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ.